ಹಾಯ್ ಫ್ರೆಂಡ್ಸ್, ನಾನು ಮನೆಗೆ ರೇಷನ್ ತಗೊಬಂದಿದ್ನಲ್ಲ, ಹಂಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನಾನು ಏನೇನು ಯೂಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸೋಣ ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದಷ್ಟೇ ಅದು. ನಾನು ಮಂತ್ಲಿ ಮಾತ್ರ ನಾನು ತಿಂಗ್ಳಿಗೆ ಒಂದ್ಸಲ ರೇಷನ್ ಹಾಕ್ಕೊತೀನಿ. 2 ತಿಂಗ್ಳಿಗಾಗೋಷ್ಟು ಒಂದೇ ಸಲ ರೇಷನ್ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್ ನಾನು. ಹಂಗಾಗಿ ನನಗೆ ಒಂದು ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಳ್ಳೋದು. ಯಾಕಂದರೆ ನಾನು ಬಾಕ್ಸಿಗೆ ಹಾಕ್ಕೊಂಡು ಮಡಿಕೊಳ್ಳೋದ್ರಿಂದ ಹುಳ ಆಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ನಾನು ಎಷ್ಟು ಬೇಕೋ ಅಷ್ಟನ್ನೇ ತರಿಸ್ಕೊತೀನಿ. ಗುರುವಾರ ಆಗಿದ್ದರಿಂದ ರಾಘವೇಂದ್ರ ಸ್ವಾಮಿ ಅವ್ರಿಗೆ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಹೂವದ ರೇಟಂತೂ ಮಾತಾಡ್ಸೋಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಹೂವು ಹಾಕಲೇಬೇಕು ಮತ್ತು ಪೂಜೆ ಮಾಡಿಕೊಳ್ಳೇಬೇಕು ಫ್ರೆಂಡ್ಸ್. ಸ್ವಲ್ಪ ವಾಯ್ಸ್ ಓವರ್ ಕೊಡುವಾಗ ಥ್ರೋಟ್ ಒಂದು ಸ್ವಲ್ಪ ಅಂದರೆ ಇನ್ಫೆಕ್ಷನ್ ಆದಂಗೆ ಆಗಿಬಿಟ್ಟಿದೆ, ಏನಕ್ಕೆ ಅಂತ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ.
Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ ಆಗಿದ್ದರಿಂದ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿಕೊಂಡು, ನೀನು ಇಲ್ಲೇ ಇದೆಯಲ್ಲ, ಹಾಯ್ ಮಾಡು. Welcome to my channel. Okay friends, ಇವತ್ತು ಪೂಜೆ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ ಇವತ್ತು ಟಿಫನ್ಗೆ. ಅಣ್ಣನೂ ಕೂಡ ಬೇಗ ಹೋದರು, ಮತ್ತು ಹಸ್ಬೆಂಡ್ಗೂ ಇವತ್ತು ಡ್ಯೂಟಿ ಇತ್ತು, ಅವರು ಕೂಡ ಹೋದರು. ಹಾಗಾಗಿ ಇವಾಗ ಜಸ್ಟ್ ಪೂಜೆ ಮುಗಿಸ್ಕೊಂಡು ರೈಸ್ಗೆ ಇಟ್ಕೊಂಡು ಗೊಜ್ಜುನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಊಟ ಮಾಡಬೇಕು ಮತ್ತು ಪಾಪುಗೂ ಊಟ ತಿನ್ನಿಸ್ಬೇಕು. ಟೈಮ್ ಬಂದು 10:30 ಆಗಿದೆ. ಪಾಪುಗೆಲ್ಲ ತಿಂಡಿ ತಿನ್ನಿಸಿ ನಾನು ತಿಂದು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ತುಂಬ ಸಪೋರ್ಟ್ ಕೊಡ್ತಾಯಿದ್ದೀರಾ ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಅದು ನಿನ್ನೆ ಮೊನ್ನೆನ ದೇವ್ರದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ಒಳೆ ಉತ್ಸವದ ಹಾಕಿದೆ. ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ, ತುಂಬ ಜನ ನೋಡಿದ್ದೀರಾ, ಲೈಕ್ ಮಾಡಿದ್ದೀರಾ, thanks ಅಂತ ಹೇಳ್ತೀನಿ. ಅಂದರೆ ನಾನು ಎಲ್ಲೂ ಕೂಡ ಒಂದಕ್ಕೆ ವಾಯ್ಸ್ ಓವರ್ ಕೊಟ್ಟೆ, ಇನ್ನು ಫುಲ್ಲು ವೀಡಿಯೋಗೆ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಹಂಗಾಗಿ ಇವತ್ತು ಹೇಳ್ತಾ ಇದ್ದೀನಿ, ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ. ನೋಡಿದ್ರಿ, ನೋಡಿದ್ದೀರಾ ಅಂದ್ಕೊತೀನಿ. ಇನ್ನೇನಿಲ್ಲ ಫ್ರೆಂಡ್ಸ್, ತುಂಬ ಸಪೋರ್ಟ್ ಕೊಡ್ತಾಯಿದ್ದೀರಾ. ಏನು ಹೇಳೋದು, ನಿಮ್ಮ ಸಪೋರ್ಟ್ಗೆ ನಾನು ಯಾವಾಗಲೂ thanks ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಸೆಕೆ ಫ್ರೆಂಡ್ಸ್, ತುಂಬ ಬಿಸಿಲಿದೆ, ಏನು ಮಾಡೋದು ಗೊತ್ತಿಲ್ಲ.
ನೋಡ್ತಾ ಇದ್ದೀರಲ್ಲ, ಚಿತ್ರಾನ್ನ ಗೊಜ್ಜು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಏನಕ್ಕೆ ವೇಸ್ಟ್ ಆಗುತ್ತಲ್ವ, ಇನ್ನೇನು ಅಣ್ಣ ಬರೋದು ಎಷ್ಟೊತ್ತಾಗುತ್ತೋ, ಹಸ್ಬೆಂಡ್ ಏನು ಬರೋದೇ ಸಾಯಂಕಾಲ, ಹಂಗಾಗಿ ಸ್ವಲ್ಪನೇ ಗೊಜ್ಜು ಮಾಡಿಕೊಂಡು ರೈಸ್ಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೈಟ್ ಮಾಡಿದ್ದು ರಸಮ್ಮು ಕೂಡ ಇದೆ, ಹಂಗಾಗಿ ಸ್ವಲ್ಪನೇ ಇಟ್ಕೊಂಡೆ. ಮತ್ತು ಸ್ವಲ್ಪ ರೈಸು ಮಿಕ್ಬಿಟ್ಟಿದೆ. ಹಾಲನ್ನ ಕಾಯಿಸಿ ಎತ್ತಿಟ್ಟಿದ್ದೀನಿ, ಅದನ್ನ ಕೆನೆ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಕೆನೆ ಆಗಿದೆ, ಇನ್ನೊಂದು ಸ್ವಲ್ಪ ಆಗಲಿ. ಕೆನೆ ಕಾಯಿಸಿ ತುಪ್ಪ ಮಾಡಿದ್ನಲ್ಲ ಫ್ರೆಂಡ್ಸ್, ನೋಡಿ ಇವತ್ತು ಅದರಲ್ಲೇ ದೀಪನೂ ಹಚ್ಕೊಂಡೆ. ಇವತ್ತು ರಾಘವೇಂದ್ರ ಸ್ವಾಮಿಯವ್ರಿಗೆ ತುಪ್ಪದ ದೀಪ ಹಚ್ಚಿದ್ನಲ್ಲ, ನಾನು ಮಾಡಿದ ತುಪ್ಪದಲ್ಲೇ ಮಾಡಿಕೊಂಡೆ. ಹಂಗಾಗಿ ದೀಪನೂ ಕೂಡ ಅಂಟಿಸ್ಕೊಂಡೆ. ಸ್ವಲ್ಪನೇ ಬಂದಿದ್ದು, ಅದು ಕೆನೆ ಜಾಸ್ತಿ ಇರಲಿಲ್ವಲ್ಲ, ಹಂಗಾಗಿ ಊರಿಗೆ ಹೋಗ್ಬೇಕಾಯ್ತಲ್ಲ ಅಂದ್ಬಿಟ್ಟು ಜಾಸ್ತಿ ದಿವಸ ಆದರೆ ಒಂದು ವಾರ ಆದರೆ ತುಂಬ ಹುಳಿ ಬಂದ್ಬಿಡುತ್ತೆ ಕೆನೆ ಅಂತ ಒಂದು 5 ದಿವಸ ಆಗಿತ್ತಷ್ಟೇ ಕೆನೆ ಎತ್ತಿಟ್ಟು. ಹಾಫ್ ಲೀಟ್ರಲ್ಲಿ ಕಾಯಿಸೋದಲ್ವ, ಅದಿದ್ದಕ್ಕೆ 1 ಲೀಟ್ರ್ ಕಾಯಿಸಿದ್ರೆ ತುಂಬ ಜಾಸ್ತಿ ಬರುತ್ತೆ ಕೆನೆ. ನಾನು ಅರ್ಧ ಅರ್ಧ ಲೀಟ್ರಲ್ಲಿ ಕಾಯಿಸ್ಕೊಳ್ಳೋದಲ್ವ, ಹಂಗಾಗಿ ಸ್ವಲ್ಪನೇ ಬಂದಿತ್ತು. ಕಾಯಿಸಿ ಸ್ವಲ್ಪ ತುಪ್ಪ ಅಂದರೆ ಒಂದು 15 ದಿವಸ ಮೇಂಟೈನ್ ಆಗ್ಬೋದು ತುಪ್ಪದ ದೀಪ ಹಚ್ಕೊಂಬಂದರೆ ಸಾಕು. ಆಮೇಲೆ ನೋಡೋಣ, ಇನ್ನು ಕೂಡಿಡ್ತಾ ಇದ್ದೀನಲ್ವಾ, ಇನ್ನು ಮಾಡ್ಕೊಂಡ್ರಾಗುತ್ತೆ. ಇನ್ನೇನಿಲ್ಲ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸೆಕೆ ಆಗ್ತಿದೆ. ಪಾಪಕ್ಕೆ ಸ್ವಲ್ಪ ಟಿಫನ್ ತಿನ್ನಿಸ್ಬಿಟ್ಟು ಆದಮೇಲೆ ನಾನು ತಿಂತೀನಿ. ಇನ್ನು ಬೇಜಾರಾಗ್ತಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. blouse cutting ಮಾಡಬೇಕಾಗಿತ್ತು. ಅತ್ತೆಯವ್ರ ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ಅಲ್ಲಿದ್ಬಿಟ್ಟು ಮಧ್ಯಾಹ್ನ ಮೇಲೆ ಬಂದು ಬ್ಲೌಸ್ ಕಟ್ ಮಾಡ್ತೀನಿ. ಕಟ್ ಮಾಡಿ ನೋಡೋಣ, ಸ್ಟಿಚ್ ಮಾಡೋಣ ಅಂತ. ಅದ್ರದ್ದು ಡೀಟೇಲಿಂಗ್ ವೀಡಿಯೋ ಬೇಕಂದ್ರೆ ಹಾಕ್ತೀನಿ ನಾನು. ಕಟಿಂಗ್ ಮಾಡೋದು ಹೆಂಗೆ, ಸ್ಟಿಚ್ ಮಾಡೋದು, ಸೊ ಸ್ವಲ್ಪ ಕ್ಲಿಪ್ಪಿಂಗು ಆ್ಯಡ್ ಮಾಡ್ತೀನಿ ನಾನು. ಹೇಗಿತ್ತೆ ಏನು ಎಲ್ಲ ನೀವು ಕಮೆಂಟ್ ಮಾಡಬೇಕು, ನನಗೆ ಕಮೆಂಟ್ ಮಾಡ್ತಾಯಿಲ್ಲ. ಮತ್ತು ನನ್ನ ವೀಡಿಯೋಸು ಸಬ್ಸ್ಕ್ರೈಬರ್ಸು ಕೂಡ ನನ್ನ ವೀಡಿಯೋಸ್ ಅಷ್ಟು ನೀಟಾಗಿ ನೋಡ್ತಾ ಇಲ್ಲ, ನನಗೆ ವ್ಯೂಸ್ ಹೋಗ್ತಾಯಿಲ್ಲ, ತುಂಬ ಬೇಜಾರಾಗ್ತಿದೆ. ಪ್ಲೀಸ್ ವೀಡಿಯೋ ನೋಡಿ ನನ್ನ ಸಬ್ಸ್ಕ್ರೈಬರ್ಸು ಅಂತ ಕೇಳ್ತೀನಿ. ಒಂದು ಲೈಕ್ ಮಾಡಿ, ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ಯಾಕೆ ಕಮೆಂಟ್ ಮಾಡೋದೇ ಮರಿತಾ ಇದ್ದೀರಾ? ಅಷ್ಟೇ ಫ್ರೆಂಡ್ಸ್, ನಾನು ನಿಮ್ಮಲ್ಲಿ ಏನು ಕೇಳಲ್ಲ, ಒಂದು ಕಮೆಂಟ್ ಮಾಡಿ ಹೇಗಿತ್ತು ಏನು ವೀಡಿಯೋ ಅಂದ್ಬಿಟ್ಟು, ಮತ್ತು ಒಂದು ಲೈಕ್ ಮಾಡಿ ಇಷ್ಟ ಆದರೆ.
ಇನ್ನೇನಿಲ್ಲ ಫ್ರೆಂಡ್ಸ್, ನಮಗೂ ಕೂಡ ಖುಷಿ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ. ವಿಡಿಯೋ ನೀವು ಕಮೆಂಟ್ ಮಾಡಿ ಮತ್ತು ಒಂದು ಲೈಕ್ ಮಾಡಿದ್ರೆ ನಾವು ನೆಕ್ಸ್ಟು ವೀಡಿಯೋ ಮಾಡೋಕ್ಕೆ ನಮಗೂ ಖುಷಿ ಇರುತ್ತೆ ಅಲ್ವಾ? ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡೋಣ, ನಾಳೆ ಒಂದು ಫಂಕ್ಷನ್ ಇದೆ ನಮ್ಮ ಮಾಮವ್ರ ಮನೇಲಿ, ಅಲ್ಲಿಗೆ ಹೋಗಬೇಕು. ಮೆಚೂರ್ಡ್ ಫಂಕ್ಷನ್ ಇದೆ, ನೋಡೋಣ ಏನಾಗುತ್ತೋ ಏನೋ. ಹಸ್ಬೆಂಡ್ಗೂ ಡ್ಯೂಟಿ ಇದೆ ಅಂತ ಹೇಳಿದ್ರು, ಯಾರ ಜೊತೆ ಹೋಗೋದು ಏನೋ. ಅವ್ರ ಮನೆ ಕೂಡ ನಾನು ನೋಡಿಲ್ಲ, ರೀಸೆಂಟಾಗಿ ಈಗ ಮನೆ ಕಟ್ಕೊಂಡಿದ್ದಾರೆ ಅವರು ಸೀಗಳ್ಳಿ ಹತ್ರ. ನೋಡೋಣ ಹೇಗಾಗುತ್ತೋ ಏನೋ. ಇವತ್ತಿನ ವೀಡಿಯೋ ಹೇಗಾಗುತ್ತೋ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ, ನೋಡೋಣ.
ನಾನು ಅತ್ತೆಯವ್ರ ಮನೆ ಹತ್ರ ಹೋಗಿದ್ನಲ್ಲ, ಹಂಗಾಗಿ ಜಶ್ಮಿಕಾ ನಾನು ಬರ್ತೀನಿ ಅತ್ತೆ ಅಂತ ಅಂದ್ಲು. ಹೋಗ್ಲಿ ಬಾರಪ್ಪ ಅಂದ್ಬಿಟ್ಟು ಕರ್ಕೊಬಂದು, ಅವಳು ಮಧ್ಯಾಹ್ನ ಊಟ ತಿಂದಿರಲಿಲ್ಲ, ಚಿತ್ರಾನ್ನ ಮಾಡಿದ್ನಲ್ಲ ಊಟ ಹಾಕ್ಕೊಟ್ಟೆ ತಿಂತಿದ್ರು ಅವರೂ ಕೂಡ. ಇದೆಲ್ಲ ಆದಮೇಲೆ ಒಂದು ಬ್ಲೌಸ್ ಹೊಲ್ಕೊಂಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಸ್ಯಾರಿ ಮಾಮ ಕೊಡಿಸಿದ್ದು ನನಗೆ, ಹೊಲ್ಕೊಳ್ಳೋಣ ಎಷ್ಟು ದಿವಸ ಮಡ್ಗೋದು ಅಂದ್ಬಿಟ್ಟು, ಸಿಂಪಲ್ ಸ್ಯಾರೀಸು ಯೂಸ್ ಆಗುತ್ತಲ್ವ, ಹಾಗಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಬ್ಲೌಸ್ ಪೀಸ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. ನನಗೆ ಎಷ್ಟು ಬರುತ್ತೋ ಅಷ್ಟನ್ನು ಬೇಕಂದರೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನಾನು ಕಲ್ತಿರೋದು ಯೂಟ್ಯೂಬ್ ನೋಡೇ ಕಲ್ತಿರೋದು. ನಾನು ಈಗ ಮೊನ್ನೆ ಹಾಕ್ಕೊಂಡಿದ್ನಲ್ಲ ನಮ್ಮ ನರಸಿಂಹಸ್ವಾಮಿಗೆ ದೇವಸ್ಥಾನಕ್ಕೆಲ್ಲ ಹಾಕ್ಕೊಂಡಿದ್ನಲ್ಲ ಪಿಂಕ್ ಕಲರ್ ಸ್ಯಾರಿ ಬ್ಲೌಸು, ಅದನ್ನು ಕೂಡ ನಾನೇ ಹೊಲ್ದಿರೋದು. ನಾನು ಆಲ್ಮೋಸ್ಟು ಈ ನಡುವೆ ನಾನು ಹಾಕೊಳವೆಲ್ಲ ನಾನೇ ಹೊಲ್ಕೊಳ್ಳೋದು. ನಾನು 1 ಮೀಟರು ಲೈನಿಂಗ್ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಮಿಕ್ಕಿದ್ರೆ ಇನ್ನೊಂದಕ್ಕೆ ಯಾವುದಕ್ಕಾದ್ರು ಯೂಸ್ ಆಗುತ್ತೆ ಅಂದ್ಬಿಟ್ಟು 1 ಮೀಟ್ರು ನಾನು ಹೇಳಿದ್ನಲ್ಲ, ನಾನು ಈ ಬ್ಲೌಸ್ ನಾನೇ ಹೊಲ್ಕೊಂಡಿರೋದು, ಅದನ್ನೇ ಅಳತೆಗೆ ತೊಗೊಂಡಿದ್ದೀನಿ. ತುಂಬ ಫಿಟ್ಟಿಂಗಾಗಿ ಸಿಗುತ್ತೆ ನನಗೆ. ನೋಡಿ, ಈಗ ಅಳತೆ ತೊಗೋತಾ ಇದ್ದೀನಿ ನಾನು. ನಾನು ತೋರಿಸಿದ್ನಲ್ಲ, ತೋಳಿನ ಕೆಳಭಾಗದಿಂದ ನಾವು ಫಸ್ಟು ಚೆಸ್ಟ್ ಮೆಜರ್ಮೆಂಟ್ ತೊಗೋಬೇಕು. ಹಂಗಾಗಿ ನಾನು ತಗೋತಾ ಇದ್ದೀನಿ ನಮ್ಮ ಬಾಡಿ ಎಷ್ಟು ಅಳತೆ ಸಿಗುತ್ತೆ ಅಂತ. ನನಗೆ 10 ಇಂಚ್ ಬೇಕು, ನಾನು 2 ಇಂಚ್ ಆ್ಯಡ್ ಮಾಡಿಕೊಂಡೆ ಎಕ್ಸ್ಟ್ರಾ, ಯಾಕಂದರೆ ಎಕ್ಸ್ಟ್ರಾ ಇರಲಿ ಅಲ್ವಾ, ಅಷ್ಟಕ್ಕೆ ಹಾಕೊಳಕ್ಕಾಗಲ್ಲ, ಹಂಗಾಗಿ ತೊಗೊಂಡೆ. ಬ್ಯಾಕ್ ಲೆಂತ್ ಬಂದುಬಿಟ್ಟು ನನಗೆ 14 ಇದೆ. ನಾನು ಅದು ಬೇಡ 15 ಇಟ್ಕೊಳ್ಳೋಣ, ಒಂದು ಸ್ವಲ್ಪ ಉದ್ದ ಬರಲಿ ಅಂದ್ಬಿಟ್ಟು 15 ಇಟ್ಕೊತಾ ಇದ್ದೀನಿ. ಮತ್ತು ನಾವು ಸ್ಟಿಚ್ ಮಾಡಿದಾಗ ನಮಗೆ 1 ಇಂಚು ಹೋಗ್ಬಿಡುತ್ತೆ, ಹಂಗಾಗಿ ನಾನು 1 ಇಂಚ್ ಎಕ್ಸ್ಟ್ರಾನೇ ಹಾಕ್ಕೊತಾ ಇದ್ದೀನಿ. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. 14 ಇದ್ದಿದ್ದು 15 ಮಾಡಿಕೊಂಡೆ, 1 ಇಂಚು ಎಕ್ಸ್ಟ್ರಾ ಮಾಡಿಕೊಂಡು ಸ್ಟಿಚಿಂಗಿಗೆ ಹೊರ್ಟೋಗ್ಬಿಡುತ್ತೆ ಇನ್ನು 1 ಇಂಚು. ಮತ್ತು ಇಲ್ಲಿ ನೆಕ್ ಅಳತೆ ತಗೋತಾ ಇದ್ದೀನಿ. 2 ಇಂಚು ನೆಕ್ಕು, ಶೋಲ್ಡರ್ ಹತ್ರ 3 ಇಂಚು, ಮತ್ತು ಅದು ಕೆಳಗಡೆ ಅಷ್ಟು ಶೋಲ್ಡರ್ದು ನಾವು ಶೇಪ್ ತಕ್ಕೊಬೇಕು. ಶೋಲ್ಡರೆಲ್ಲ ಆದಮೇಲೆ ನಾವು ಸ್ಲೀವ್ ಹತ್ರ ನಾವು ಸ್ವಲ್ಪ ಶೇಪ್ ತಗೊಂಡ್ರೆ 1 ಇಂಚ್ ಹಾಕ್ಕೊಂಡು ಶೇಪ್ ತಕ್ಕೋಬೇಕು. ನಾನು ಫುಲ್ ಡೀಟೇಲಿಂಗಾಗಿ ಇನ್ನೊಂದ್ಸಲ ತೋರಿಸ್ತೀನಿ ನಾನು. ನನಗೆ ತುಂಬ ಗಾಬರಿ ಆಗಿಬಿಡ್ತು, ಲೇಟ್ ಬೇರೆ ಆಗೋಯ್ತಲ್ಲ ಅಂದ್ಬಿಟ್ಟು ನಾನು ಬಂದು ಹೊಲ್ದಾಗ ಮಧ್ಯಾಹ್ನ ಆಗಿತ್ತು, ಎತ್ತಿಕ್ಬಿಟ್ಟೆ. ಪಾಪು ಬೇರೆ ಇದ್ಲಲ್ವ, ಸುಮ್ಮನೆ ಅವಳಿಗೂ ಹಿಂಸೆ ಆಗುತ್ತೆ, ಅಲ್ಲೆಲ್ಲ ಸುಮ್ಮನೆ ಕೂತ್ಕೊಂಡು ಪಾಪ ಆಟ ಆಡ್ತಾಯಿದ್ಲು. ಬೇಡ ಬಿಡು ಅಂದ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಬಿಟ್ಟೆ. ಆಮೇಲೆ ಅವತ್ತು ಸಂಜೆ 6-7ಗೆ ಸ್ವಲ್ಪ ಫಿನಿಶಿಂಗ್ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ವ, ಈಗ ನಾನು ಬ್ಯಾಕ್ ಲೆಂತ್ ಅಂದರೆ ನಮ್ಮದು ಡೀಪು 10 ಇಂಚ್ ತೊಗೊಂಡಿದ್ದೀನಿ ನಾನು. ಈ ಸಲ ಬ್ರಾಡ್ ತೊಗೊಳ್ಳಿಲ್ಲ ಫ್ರೆಂಡ್ಸ್, ನಾನು ಸಿಂಪಲಾಗಿ ತೊಗೊಂಡಿದ್ದೀನಿ. ನಾನು ತೋರಿಸ್ತಾ ಇದ್ದೀನಿ. ಅತಿ ತೀರ ಚಿಕ್ಕ ಬೇಕು, ನಮ್ಗೆ ಡೀಪ್ ಬೇಡ ಅನ್ನೋರು ಇಷ್ಟಕ್ಕೆ ಇಕ್ಕೋಬೋದು, ಇನ್ನೂ ಎಕ್ಸ್ಟ್ರಾ ಬೇಕು ಅನ್ನೋರು ಅಷ್ಟಕ್ಕೆ ಇಕ್ಕೋಬೋದು. ಎರಡದು ಸೈಜು ನಾನು ತೋರಿಸಿದ್ದೀನಿ ಇಲ್ಲಿ. ಇನ್ನೂ ಬ್ರಾಡ್ ಇಕ್ಕೋಬೋದು, ನಂದು ಸಿಂಪಲಾಗಿ ಆಯಿತು. ನಾನು ಇರಲಿ ಸಾಕು ಅಂದ್ಬಿಟ್ಟು ಡೈಲಿ ಹಾಕ್ಕೊಳ್ಳೋದಲ್ವ, ಏನಷ್ಟೊಂದು ದೊಡ್ಡ ಬೇಡ ಅಂದ್ಬಿಟ್ಟು ನಾನು ಸಿಂಪಲಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಫ್ರಂಟ್ ಬಂದ್ಬಿಟ್ಟು ನಂದು 7ಗೆ ಹಾಕ್ಬಿಟ್ಟಿದ್ದೆ, ಆಮೇಲೆ 8ಗೆ ಮಾಡಿಕೊಂಡೆ. 7 ಆಗಲ್ಲ ನನಗೆ, ಸ್ವಲ್ಪ ಮೇಲೆ ಎತ್ಕೊಂಡ್ಬಿಡುತ್ತೆ, ಹಾಗಾಗಿ 8ಗೆ ಇಟ್ಕೊಂಡೆ. ಆಮೇಲೆ ಹೊಲಿಬೇಕಾದ್ರೆ ಅದನ್ನು ನೀಟಾಗೆ ಕಟ್ ಮಾಡ್ಕೋಬೇಕಷ್ಟೇ. ನಾವು ಹೊಲಿತಾ ಹೊಲಿತಾ ಅದೇ ಬಂದುಬಿಡುತ್ತೆ ಫ್ರೆಂಡ್ಸ್. ನಾನೇನು ಅಂಗಡಿಗೆ ಹೋಗಿ ಕಲ್ತಿಲ್ಲ, ನಾನು ಯೂಟ್ಯೂಬ್ ನೋಡೇ ಕಲ್ತಿರೋದು. ನನ್ನ ಬ್ಲೌಸ್ ನಾನು ಹೊಲ್ಕೊತೀನಿ, ಏನಂತ ಫಿನಿಶಿಂಗ್ ಕಡಿಮೆ ಅನ್ನೋದೇನಿಲ್ಲ. ಫಿನಿಶಿಂಗ್ ಕಡಿಮೆ ಆದರೆ ನಾವು ಇಕ್ಕೊಳಕ್ಕಾದರೂ ಆಗುತ್ತಾ? ನನ್ನ ಬ್ಲೌಸ್ಗೆ ನಮ್ಮಮ್ಮನ ಬ್ಲೌಸ್ ಹೊಲ್ಕೊಡ್ತೀನಿ. ಆಲ್ಮೋಸ್ಟು ಒಂದು ಸ್ವಲ್ಪ ಜನ ಕೊಟ್ಟಿದ್ದರು, ಅವರು ಕೂಡ ಚೆನ್ನಾಗಿ ಹೊಲಿತೀರಾ ಅಂತಲೇ ಹೇಳಿದ್ರು. ನಮ್ಮ ಅಕ್ಕ ಒಂದ್ಸಲ ಹೊಲ್ಸ್ಕೊಂಡಿದ್ದಾರೆ. ಪರವಾಗಿಲ್ಲ ಫ್ರೆಂಡ್ಸ್, ನಾನೇನು ಅಷ್ಟೊಂದು ಇಕ್ಕೊಳಕ್ಕಾಗಲ್ಲ ಅನ್ನೋ ಥರ ಏನು ಹೊಲಿಯಲ್ಲ, ಚೆನ್ನಾಗೇ ಹೊಲ್ಕೊತೀನಿ ನಾನು. ನೋಡಿ, ಈಗ ಫ್ರಂಟಲ್ಲಿ ನಾನು ಪಟ್ಟಿ ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ ಕೆಳಗಡೆ. ಲೆಂತ್ ಬಂದ್ಬಿಟ್ಟು 11, 13. ಆದಮೇಲೆ ಬಟನ್ ಹಾಕತ್ತಾವು 4 ತೊಗೊಂಡಿದ್ದೀನಿ. ಲೆಂತ್ ಬಂದ್ಬಿಟ್ಟು 13, ಇತ್ ಕಡೆ 7 ತೊಗೊಂಡು ಶೇಪ್ ತೊಗೊಂಡು ಕಟ್ ಮಾಡಿದ್ದೀನಿ. ಅದು ಫುಲ್ ಡೀಟೇಲಿಂಗಾಗಿ ತೋರಿಸ್ಬೇಕು ಫ್ರೆಂಡ್ಸ್, ಹಿಂಗೆ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಹೆಂಗೂ ಕಟ್ ಮಾಡ್ತಿದ್ನಲ್ಲ ಅಂತ ಅರ್ಜೆಂಟಲ್ಲಿ ನಾನು ವೀಡಿಯೋ ಮಾಡ್ಕೊಂಡಿದ್ದಾಯಿತು. ನಾನು ಅಲ್ಲೇ ಎಕ್ಸ್ಪ್ಲೈನ್ ಮಾಡಿಕೊಂಡು ಮಾಡಿದ್ರೆ ಕನ್ಫ್ಯೂಸ್ ಆಗಲ್ಲ, ಲೆಂತಿ ಆಗಿಬಿಡುತ್ತೆ ಅಂತ ಅಷ್ಟೇ. ನಾನು ಇದನ್ನು ಕೂಡ ಸ್ವಲ್ಪ ಲೆಂತಿನೇ ಆಗಿಬಿಟ್ಟಿತ್ತು, ಹಂಗಾಗಿ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ ಅಷ್ಟೇ. ಒಂದು ಸೈಡ್ ಹಾಕ್ಕೊಂಡ್ರೆ ಇನ್ನೊಂದು ಸೈಡು ಬಟ್ಟೆ ಹಾಕ್ಕೊಂಡು ಅದ್ರ ಮೇಲೆ ಒಂದೆರಡು ಸಲ ಟ್ಯಾಪ್ ಟ್ಯಾಪ್ ಮಾಡಿದ್ರೆ ಹತ್ತು ಕಡೆಗೆಲ್ಲ ಅಂಟ್ಕೊಳ್ಳುತ್ತದು. ನೋಡಿ, ಇಷ್ಟೇ. ಒಂದ್ಸಲ ಕಲಿಯೋವರೆಗೂ, ಅದಾದಮೇಲೆ ಈಸಿ ಅನಿಸ್ಬಿಡುತ್ತೆ. ಕಲಿಯುವಾಗಂತೂ ತುಂಬಾ ಕಷ್ಟಪಡಬೇಕು. ನೋಡಿ, ಈ ಥರ ಒಂದು ಕಡೆ ಮಾರ್ಕ್ ಮಾಡಿಕೊಂಡು ಇನ್ನೊಂದು ಕಡೆ ಅದ್ರ ಮೇಲೆ ಒಂದು ಎರಡು ಸಲ ಪ್ರೆಸ್ ಮಾಡಿದ್ರೆ ಅದು ಅಲ್ಲೇ ಮಾರ್ಕ್ ಉಳ್ಕೊಂಡ್ಬಿಡುತ್ತೆ, ಹೊಲ್ಕೋಬೋದು ಆವಾಗ ಈಸಿಯಾಗಿ. ಅದೆಲ್ಲ ಆದಮೇಲೆ ಸ್ಲೀವ್ ಎತ್ಕೊಂಡಿದ್ದೀನಿ ನಾನು. ಸ್ಲೀವು ಮರ್ತ್ಬಿಟ್ಟೆ, ವೀಡಿಯೋ ಆನ್ ಆಗಿದೆ ಅಂದ್ಕೊಂಡೆ, ಮರ್ತೆ. ಆದಮೇಲೆ ತಿರ್ಗಾ ತೋರಿಸ್ತಾ ಇದ್ದೀನಿ ನಿಮಗೆ. 10 ಇಂಚಿದೆ, ಅಲ್ಲಿ 7 ಇದೆ. ಅದಾದಮೇಲೆ ಎಕ್ಸ್ಟ್ರಾ ಬೇಕಿತ್ತು ನನಗೆ, ಹಂಗಾಗಿ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಜಾಯಿನ್ ಮಾಡ್ಕೋಬೇಕು ನಾನು. ಅದಾದಮೇಲೆ ಕಾಜಾ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಅಂತ ಕರಿತೀವಲ್ಲ ನಾವು, ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಇದು ಕಡೆ ಬೆಲ್ಟ್ ಪಟ್ಟಿ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಅದು ನಿಮಗೆ ಫುಲ್ ಡೀಟೇಲಿಂಗಾಗಿ ಹೊಲ್ದು ಎಲ್ಲ ತೋರಿಸಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಈಗ ಗೊತ್ತಾಗಲ್ಲ. ಅವತ್ತು ನೈಟು ಕಟ್ ಮಾಡಿಟ್ಟೆ ಅಷ್ಟೇ. ಒಂದು ಅರ್ಧ ಒಂದು ಫ್ರಂಟು ಬ್ಯಾಕು ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ಅದಾದಮೇಲೆ ನಾನು ಹೊಲಿಯೋಕ್ಕೆ ಹೋಗಲಿಲ್ಲ, ಅಷ್ಟಕ್ಕೆ ಸ್ಟಾಪ್ ಮಾಡಿ ನಾಳೆ ಬೆಳಗ್ಗೆಗೆ ಕೆಲಸ ಮಾಡಿಕೊಂಡು ಫಂಕ್ಷನ್ಗೆ ರೆಡಿ ಆಗ್ತಿದ್ದೆ. ಅರ್ಜೆಂಟಲ್ಲೇ ರೆಡಿ ಆಗ್ತಾಯಿದೆ. ಹೇಗಿರುತ್ತೆ ಏನು ಅಂತ ನೀವೇ ನೋಡ್ಬೋದು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಪಾಪು ಇದೆಯಲ್ವ, ಅವನು ಮಡಿಕೊಂಡು ನಾನು ಮಾಡಿಕೊಂಡು ಹೋಗಬೇಕಲ್ವ, ಏನು ಮಾಡೋಕ್ಕಾಗಲ್ಲ. ಇನ್ನೊಬ್ಬರು ಯಾರಾದರೂ ಇದ್ದರೆ ಸ್ವಲ್ಪ ಪಾಪು ನೋಡ್ಕೊಳ್ಳೋರಿದ್ದರೆ ಎಲ್ಪ್ ಆಗುತ್ತೆ. ಈಗ ನಾವೇ ನೋಡ್ಕೊಂಡು ನಾವೇ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗಡಿಬಿಡಿ ಆಯ್ತದೆ, ಏನು ಮಾಡೋಕ್ಕಾಗಲ್ಲ. ಚಪಾತಿನೂ ಕೂಡ ಮಾಡಿಕೊಂಡೆ ನಾನು.
ಫ್ರೆಂಡ್ಸ್, ಇವತ್ತು ಹೇಳಿದ್ನಲ್ಲ ನಿನ್ನೆನೆ ಫಂಕ್ಷನ್ಗೆ ಹೋಗಬೇಕು ಅಂದ್ಬಿಟ್ಟು. ತುಂಬ ಸೆಕೆ, ಎಲ್ಲ ರೆಡಿಯಾಗಿದ್ದೆಲ್ಲ ಆಯಿತು. ಸ್ವಲ್ಪ ಟಿಫನ್ ತಿನ್ಕೊಬಿಡೋಣ ಅಂತ ಚಪಾತಿ ಆಗ್ತಾಯಿದೆ. ಅಮ್ಮ ಬರ್ತಿದ್ದಾರೆ, ಮನೆ ಹತ್ರನೇ ಬರ್ತಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ಪಾಪು ಶು ಅವ್ರು ಬರೋಷ್ಟೊತ್ತಿಗೆ ಚಪಾತಿ ಹಾಕ್ಕೊಳ್ಳೋಣ. ಪಾಪುಗೂ ತಿನ್ನಿಸ್ಬಿಟ್ಟು ಮತ್ತು ನಾನೊಂದು ತಿಂದ್ಬಿಟ್ಟು ಹೋಗೋಣ. ಎಷ್ಟೆಷ್ಟೊತ್ತಾಗುತ್ತೋ ಅಲ್ವಾ ಊಟ ಮಾಡೋದು. ಎಣ್ಣೆ ಆಗುತ್ತೆ, ಹೋಗೋದ್ ಕಡೆ. ಏನಿಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಕೆಲಸನೇ ಆಯಿತು. ಅರ್ಜೆಂಟಲ್ಲಿ ರೆಡಿ ಆಗ್ತಾಯಿದ್ದೆ. ಪಾಪು ಹೋಗು, ಎಣ್ಣೆ ಆಗುತ್ತೆ ಸೀರೆ. ಇವಂದೊಂದು ಫ್ರೆಂಡ್ಸ್ ನನಗೆ.
ಟೈಮ್ ಆಗ್ತಿದೆ ಅಂತ ಅಂದರೆ ಗೋಕುಲ್ ಬಂದು ಅಡ್ಡ ನಿಂತ್ಕೊತಾನೆ ಅಲ್ವಾ? ಇವತ್ತೇನಾಗುತ್ತೆ ಎಲ್ಲ ನಿಮ್ಮ ಜೊತೆ ಶಾರ್ಟಾಗಿ ಅಲ್ಲಿ ವೀಡಿಯೋ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ. ನೋಡೋಣ ಹೆಂಗಾಗುತ್ತೋ ಹಂಗೆ ವೀಡಿಯೋ ಮಾಡ್ತೀನಿ. ನಿನ್ನೆ ಸಾಯಂಕಾಲ ಒಂದು ಬ್ಯಾಕು ಮತ್ತು ಫ್ರಂಟು ಬ್ಲೌಸು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಸ್ಲೀವ್ ಅಟ್ಯಾಚ್ ಮಾಡಬೇಕು, ಅದು ಬಂದು ಮಾಡೋಣ ಅಂತ ಇದ್ದೀನಿ. ಇವತ್ತು ಒಂದೇ ದಿವಸ ಟೈಮ್ ಇರೋದು, ನಾಳೆಲ್ಲ ಊರಿಗೆ ಹೋಗ್ಬೇಕಲ್ವ, ಹಂಗಾಗಿ ಇವತ್ತು ರೆಡಿ ಮಾಡಿಬಿಡಬೇಕು. ನೋಡೋಣ ಏನಾಗುತ್ತೋ ಹಂಗೆ ಮಾಡ್ಕೊಂಡು ಹೋಗ್ತೀನಿ. ನಿಮಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ಬಿಟ್ಟು, ಅಂದರೆ ಡೀಟೇಲಾಗಿ ತೋರ್ಸೋಕ್ಕಾಗ್ತಾಯಿಲ್ಲ, ಅರ್ಜೆಂಟಲ್ಲಿರೋದ್ರಿಂದ ಇನ್ನೊಂದು ದಿವಸ ಡೀಟೇಲಾಗಿ ತೋರಿಸ್ತೀನಿ ನಾನು. ಈಗ ಎಷ್ಟಾಗುತ್ತೋ ಅಷ್ಟು ಬೇಗನೆ ಮಾಡ್ಕೊತಾ ಇದ್ದೀನಿ. ಒಂದು ದಿವಸನೇ, ಅಂದರೆ ಇವತ್ತು ಹಾಫ್ ಡೇ ಅಷ್ಟೇ ನನಗೆ ಫ್ರೀ ಇರೋದು. ಬಟ್ಟೆ ಬೇರೆ ವಾಶ್ ಮಾಡಬೇಕು. ನೋಡೋಣ ಹೇಗಾಗುತ್ತೋ ಹಾಗೆ ನಿಮ್ಮ ಜೊತೆ ತೋರಿಸ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಇನ್ನೇನಿಲ್ಲ, ಅಮ್ಮ ಬರಬೇಕು. ಆಲೇ 10:30, 10:48 ಆಗಿಬಿಟ್ಟಿದೆ. ಅಮ್ಮ ಬರಬೇಕು. ತುಂಬ ಅಂದರೆ ತುಂಬ ಸೆಕೆ ಆಗ್ತಿದೆ ಫ್ರೆಂಡ್ಸ್, ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಇಷ್ಟೊಂದು ಸಿಕ್ಕಿ ಬೆಳಗ್ಗೆಯಿಂದ ಎದ್ದಿದಾಗಿಂದ ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಸ್ವೆಟ್ ಆಗ್ತಾಯಿದ್ದೀವಿ. ಮಳೆ ಬಂತು ನೈಟು, ಆದ್ರೂ ಏನಕ್ಕೆ ಇಷ್ಟೊಂದು ಸೆಕೆ ಆಗ್ತಿದೆಯಾ ಅಂತ ಗೊತ್ತಾಗ್ತಿಲ್ಲ. ನನ್ನ ಔಟ್ಫಿಟ್ ಅಲ್ಲಿ ಕಾಣಿಸುತ್ತೋ ಕಾಣಿಸಲ್ವೋ ಗೊತ್ತಿಲ್ಲ. ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಕಾಟನ್ ಸ್ಯಾರಿ. ಸೆಕೆಯಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಡ್ರೆಸ್ಸೇ ಹಾಕೊಬಿಡೋಣ ಅಂತಿದೆ. ಇನ್ನು ಫ್ಯಾಮಿಲಿ ಎಲ್ಲ ಬಂದಾಗ ಬೈತಾರೆ ಡ್ರೆಸ್ಸೆಲ್ಲ ಹಾಕ್ಕೊಂಡ್ರೆ, ಸ್ಯಾರಿ ಇರಲಿಲ್ವಾ ನಿನಗೊಂದು, ಡ್ರೆಸ್ ಹಾಕೋ ಬಂದಿದೆಯಲ್ಲ ಅಂತಾರೆ. ಅದಕ್ಕೋಸ್ಕರ ಒಂದು ಸಿಂಪಲ್ ಆಗಿರೋದು ಕಾಟನ್ ಸ್ಯಾರಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹೇಗಾಗುತ್ತೋ ಹಾಗೆ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ಫಸ್ಟು ಪಾಪಕ್ಕೆ ಟಿಫನ್ ತಿನ್ನಿಸ್ಬೇಕು, ಟೈಮ್ ಆಗಿಬಿಡುತ್ತೆ. ಅಮ್ಮ ಇನ್ನೇನು ಆನ್ the way ಬರ್ತಿದ್ದಾರೆ, ಇನ್ನೇನು ಬರ್ತಾರೆ. ಅಷ್ಟೊತ್ತಿಗೆ ಪಾಪಗೂ ತಿಂಡಿ ತಿನ್ನಿಸಿ, ನಾನು ಒಂದೇ ಒಂದು ಚಪಾತಿ ತಿಂದು ಇನ್ನೇನಿಲ್ಲ ಫ್ರೆಂಡ್ಸ್, ಹೋಗ್ಬೇಕಾದ್ರೆ ವೀಡಿಯೋ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾನು, ಅಮ್ಮ, ಪಾಪು ಮತ್ತು ಅತ್ತೆ ಮೂರು ಜನ ಕೂಡ, ನಾಲ್ಕು ಜನನೂ ಕೂಡ ಬಸ್ಸಲ್ಲೇ ಬಂದ್ವಿ ಮಾಚವಳ್ಳಿಗೆ. ಅದಾದಮೇಲೆ ಆಟೋ ಮಾಡ್ಕೊಬಂದು ಮನೆ ಹತ್ರ ಬಂದ್ವಿ. ಅವರು ಕೂಡ ಪಾಪ ಆಗ ಗಡಿಬಿಡಿಯಲ್ಲೇ ಮಾಡ್ತಾಯಿದ್ರು. 11 ಗಂಟೆ ಕುಂಡ್ರಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು ಆಗಲಿಲ್ಲ. ಶುಕ್ರವಾರ ಆಗಿರೋದ್ರಿಂದ ಎಲ್ಲ ನೋಡಿಕೊಂಡೇ ಕುಂಡ್ರಿಸ್ಬೇಕಲ್ವ, ಹಂಗಾಗಿ ಅವರು 1 ಗಂಟೆ ಮೇಲೆ ಕುಂಡ್ರಿಸೋಣ ಅಂದರು. ನಾವು 11 ಗಂಟೆಗೆ ಬಂದುಬಿಟ್ವಿ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯ್ತು. ಯಾಕಂದರೆ ಮಾಮೂಲಿ ಟೈಮ್ ಆದರೆ ಹೆಂಗಾದ್ರೂ ಇರ್ಬೋದು, ಈ ಸೆಕೆಯಲ್ಲಿ ಪಾಪು ನೆಟ್ಕೊಂಡು ಮೇಂಟೈನ್ ಮಾಡೋಕ್ಕೆ ಆಗಲ್ಲ, ತುಂಬಾ ಹಿಂಸೆ ಆಗಿಬಿಡ್ತು ಈ ಸಲ ಅಂತೂ. ಏನೂ ಮಾಡೋಕ್ಕಾಗಲ್ಲ. ಅದಲ್ದಿರ ಇವತ್ತು ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಇವತ್ತು. ಫೋಟೋಶೂಟ್ ಮಾಡಿಸ್ಕೊಂಡು ಊಟ ತಿನ್ಕೊಂಡು ಮನೆಗೆ ಬಂದುಬಿಟ್ವಿ.
ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ಬಂದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಚಿಕ್ಕದು ಮನೆ ಅವ್ರದ್ದು. ಹಂಗಾಗಿ ಅಲ್ಲಿ ತುಂಬ ಜನ ಜಾಸ್ತಿ ಆಗಿಬಿಟ್ರು. ಆಮೇಲೆ ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಫೋಟೋಸ್ ಮಾತ್ರ ತೆಕ್ಕೊಂಡಿದ್ದೀನಿ. ಒಂದೇ ಒಂದು ಫೋಟೋ ಶೇರ್ ಮಾಡ್ಕೊತೀನಿ ನಿಮಗೆ. ಮತ್ತು ಊಟನೂ ಕೂಡ ಬರೋದು ಸ್ವಲ್ಪ ಲೇಟೇ ಆಗೋಯ್ತು, ಮಳೆ ಬಂದುಬಿಡ್ತು. ತುಂಬ ಅಂದರೆ ತುಂಬ ಮಳೆ ಯಪ್ಪ. ನಾವು ಒಂದೆರಡು ಗಂಟೆಗೆ ಹೊರಡೋಣ ಅಂದ್ಬಿಟ್ಟು ರೆಡಿ ಆದವ್ರು 4:30ವರೆಗೂ ಅಲ್ಲೇ ವೆಯ್ಟ್ ಮಾಡಿದ್ದೀವಿ. ತುಂಬ ಅಂದರೆ ತುಂಬ ಮಳೆ ಬಂತು. ಮಳೆ ಬಂದಿದ್ದೇನೋ ಖುಷಿನೇ ಆಯಿತು. ಹೊರಗಡೆ ಹೋಗೋರಿಗೆ ಮತ್ತು ಊರ ಕಡೆ ಹೋಗೋರಿಗೆ ತುಂಬ ಹಿಂಸೆ ಆಗೋಗ್ಬಿಡ್ತು. ಅಮ್ಮನೂ ಕೂಡ ಮನೆಗೆ ಬಂದಿದ್ದರು. ನಮ್ಮನೆಗೆ ಬಂದು ಅಮ್ಮ ಮತ್ತು ನಮ್ಮ ಮಾಮವ್ರ ಮಿಸ್ಸಸ್ಸು ಇಬ್ಬರು ಬಂದಿದ್ದರು. ಅಣ್ಣ ಊರಿಗೆ ಹೊರಟ್ರಲ್ಲ ಇವತ್ತು, ನಾಳೆ ಫಂಕ್ಷನ್ ಇದೆ ಊರಲ್ಲಿ, ಆಂಜನೇಯಂದು ಅರಸವೆ ಇದೆ. ಶನಿವಾರ ಮತ್ತು ಭಾನುವಾರ 2 ದಿವಸನೂ ಅರಸವೆ ಇದೆ. ಮತ್ತು ಭಾನುವಾರ ದಿವಸ ಅಣ್ಣ ನಾಟಕ ಡ್ರಾಮಾ ಆಡ್ತಾರೆ. ಅದಕ್ಕೋಸ್ಕರ ಅಣ್ಣ ಇವತ್ತೆಲ್ಲ ಪ್ಯಾಕ್ ಮಾಡಿಕೊಂಡು ಬಟ್ಟೆ ಹೊರಟ್ರು. ಮತ್ತು ಅಮ್ಮನ್ನು ಕರ್ಕೊಬಾ ಅಂತ ಹೇಳಿದರು. ಇಲ್ಲಿಗೆ ಕರ್ಕೊಬಂದಿದ್ದೆ, ಇಲ್ಲಾಂದರೆ ಅಲ್ಲೇ ಬಸ್ ಹತ್ತಿಸ್ತಿದ್ದೆ. ಎಲ್ಲ ಹೊರಟ್ರು. ನನ್ನ ಮಗನು ಸುಮ್ಮನೆ ಕೂತಿದ್ದವನು ಹೋಗ್ತೀನಿ ಅಂತ ಅಳ್ತಿದ್ದ, ಅವನು ಜೊತೇಲಿ ಹೊರಟೇ ಹೋದ. ಏನು ಮಾಡೋದು, ನಾಳೆ ಬೆಳಗ್ಗೆ ಅಂದರೆ ಹಸ್ಬೆಂಡು ಮಧ್ಯಾಹ್ನದಷ್ಟೊತ್ತಿಗೆ ಹೋಗೋಣ ಅಂತ ಹೇಳಿದ್ದಾರೆ. ನಾನು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿದೆ, ವಾಶ್ ಮಾಡಿ ಮನೆ ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ನಂದು ಸ್ಟಿಚಿಂಗ್ದೊಂದು ಬ್ಯಾಲೆನ್ಸ್ ಉಳ್ಕೊಬಿಟ್ಟಿದೆಯಲ್ಲ, ಅದೊಂದು ಸ್ಟಿಚಿಂಗ್ ಮಾಡಿಬಿಟ್ಟು ನಾನು ಅದು ಬ್ಲೌಸ್ ಫುಲ್ ಫಿನಿಶ್ ಮಾಡಿಕೊಂಡೇ ಹೋಗಬೇಕು ಅಂತ, ಇಲ್ಲಾಂದ್ರೆ ಇವತ್ತೇ ಹೊರ್ಟೋಗ್ಬಿಡ್ತಿದ್ದೆ ನಾನು. ನಿಮ್ಮ ಜೊತೆ ಹೇಳ್ಬಿಟ್ಟಿದ್ನಲ್ಲ ನಾನು, ನನ್ನ blouse cutting ಮತ್ತು ಸ್ಟಿಚಿಂಗ್ದು ನಿಮಗೆ ತೋರಿಸ್ತೀನಿ ಅಂತ. ಡೀಟೇಲಾಗಿ ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ಅರ್ಜೆಂಟಲ್ಲಿ ಆಗೋಗ್ಬಿಡ್ತು ಇದು. ಇನ್ನೊಂದು ದಿವಸ ನೀಟಾಗಿ ಒಂದು ಕಟ್ಟಿಂಗು ಸ್ಟಿಚಿಂಗು ಮತ್ತು ಹೇಗೆ ಅಳತೆ ತಗೊಳ್ಳೋದು ಎಲ್ಲ ನನಗೆ ಬರೋ ಮಟ್ಟಿಗೆ ನಾನು ತೋರಿಸ್ಕೊಡ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ವೀಡಿಯೋದಲ್ಲೇ ಒಂಥರ ಹೇಳ್ತಾರೆ, ಇಲ್ಲಾದರೆ ಬ್ಲೌಸ್ ರೆಡಿ ಮಾಡಿಬಿಟ್ಟಿದ್ದಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಅಷ್ಟೊಂದು ಅರ್ಜೆಂಟ್ ಇತ್ತು. ನಿನ್ನೆ ಮಧ್ಯಾಹ್ನವರೆಗೂ ಆಗಿರಲಿಲ್ಲ. ನಿನ್ನೆ ಮಧ್ಯಾಹ್ನ ಅಂದರೆ ನೈಟು ಅಲ್ಲೇ 6 ಆಗಿತ್ತು, 6-7 ಇತ್ತು. ಆವಾಗ ಸ್ವಲ್ಪ ಫಿನಿಶಿಂಗ್ ಮಾಡಿದೆ, ಬ್ಯಾಕು ಫ್ರಂಟು. ಇನ್ನೊಂದು ಸ್ವಲ್ಪ ಇದೆ, ಸ್ಲೀವೆಲ್ಲ ಅಟ್ಯಾಚ್ ಮಾಡಬೇಕು, ಅದನ್ನೀಗ ಮಾಡಿಬಿಡ್ತೀನಿ. ಅದಾದಮೇಲೆ ಹೇಗೆ ಬರುತ್ತೆ ಫೈನಲ್ ಲುಕ್ಕು ನಿಮ್ಗೆ ತೋರಿಸ್ತೀನಿ. ನಾನು ವೇರ್ ಮಾಡಿದಾಗೂ ಕೂಡ ನಿಮ್ಗೆ ತೋರಿಸ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್, ಯಾಕಂದರೆ ಡೀಟೇಲಿಂಗ್ ತೋರ್ಸೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅಷ್ಟೇ ನಾನು ಸಾರಿ ಕೇಳ್ತಾ ಇರೋದು. ಹಾಂ, ಎಲ್ಲ ಮನೆಗೆ ಬಂದ್ವಿ. ಪಾಪ ಅವ್ರಿಗೆ ಸ್ವಲ್ಪ ಟೀ ಮಾಡಿಕೊಟ್ಟು ಅವ್ರನ್ನ ಮಾತಾಡ್ತಿದ್ರು, ನಮ್ಮ ಮಾಮವ್ರ ಮಿಸ್ಸಸ್ಸು ಮಾತಾಡ್ತಿದ್ರಲ್ಲ, ಅವ್ರ ಜೊತೆ ಮಾತಾಡಿಕೊಂಡು ಹಂಗೆ ಕೂತ್ಕೊಂಡ್ಬಿಟ್ಟೆ. ಓಕೆ ಫ್ರೆಂಡ್ಸ್, ಇನ್ನೇನಿಲ್ಲ. ಬ್ಲೌಸ್ ಒಂದು ರೆಡಿ ಮಾಡಿಬಿಟ್ರೆ ನನಗೆ ಅರ್ಧ ತಲೆನೋವು ಕಡಿಮೆ ಆಯ್ತದೆ. ಯಾಕಂದರೆ ಇವ್ರು ವೀಡಿಯೋದಲ್ಲಿ ಹೇಳೋದೇ ಒಂಥರ, ಇಲ್ಲಿ ಮಾತಾಡೋದೇ ಒಂಥರ, ಇದಾಗೋದೇ ಒಂಥರ ಅಂತ ಅಂದ್ಕೊಂಬಿಡ್ಬಾರ್ದಲ್ಲ ನನ್ನ ಬಗ್ಗೆ ನೀವು.
ಫ್ರೆಂಡ್ಸ್, ಅಂತೂ ಇಂತೂ ಬ್ಲೌಸ್ ಸ್ಟಿಚಿಂಗು ಮಾಡಿಕೊಂಡೆ, ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್ ಡೀಟೇಲಾಗಿ. ತುಂಬ ಸೆಕೆ, ಅದನ್ನ ಅದಲ್ದಿರ ನೀರು ಆನ್ ಮಾಡ್ತಿದ್ರು, ಹಂಗಾಗಿ ನಾನು ಬೇಗ ಬೇಗನೆ ಹೊಲ್ದ್ಬಿಟ್ಟೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಡೀಟೇಲಿಂಗ್ ಆಗಲೇ ಹೇಳ್ದಂಗೆ ತೋರಿಸ್ತೀನಿ. ಯಾರು ಕೂಡ ಆ ವಿಡಿಯೋದಲ್ಲೇ ಒಂಥರ ಹೇಳಿದ್ರು, ಈಗಲೇ ಸ್ಟಿಚಿಂಗ್ ಮಾಡಿದ್ದಾರೆ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವೀಡಿಯೋ ನಾನು ನೀಟಾಗಿ ಮಾರ್ಕ್ ಮಾಡೋದು, cutting ಮಾಡೋದು, ಸ್ಟಿಚಿಂಗ್ ಮಾಡೋದು ಫುಲ್ಲು ಡೀಟೇಲಿಂಗ್ ನಿಮ್ಗೆ ತೋರಿಸ್ಕೊಡ್ತೀನಿ. ಇವತ್ತು ಬಂದಿರೋ ಬ್ಲೌಸ್ದು ಫಿನಿಶಿಂಗ್ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಅದ್ರ ಜೊತೆಗೆ ಒಂದು ಕಮೆಂಟ್ ಮಾಡಿ. ವ್ಯೂಸ್ ಹೋಗ್ತಾ ಇಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ನನ್ನ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ತೋರಿಸ್ತೀನಿ ನಿಮಗೆ. ಸಿಂಪಲಾಗೆ ಬ್ಲೌಸ್ ಡಿಸೈನ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಸ್ಯಾರಿ ಫ್ರೆಂಡ್ಸ್, ಅದು ನಮ್ಮ ಸೋದ್ರ ಮಾವ ಕೊಡಿಸಿದ್ದು ನನಗೆ ಗೌರಿ ಹಬ್ಬದಲ್ಲಿ. ತೋರಿಸಿದ್ನಲ್ಲ ನಾನು ಮಾರ್ಕ್ ಮಾಡ್ಬೇಕಾದ್ರೆ ನಿಮಗೆ ಸ್ಯಾರಿ ತೋರಿಸಿದೆ. ಅದು ವೇರ್ ಮಾಡಿದಾಗ ಯಾವ ಥರ ಔಟ್ಲುಕ್ ಇದೆ ಅಂತ ನೋಡಿ ಇವರಂತೆ. ಸಿಂಪಲಾಗೆ ಹೊಲ್ದಿದ್ದೀನಿ, ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ. ಓಕೆ ನೋಡಿ ಫ್ರೆಂಡ್ಸ್, ಈ ಥರ ಫಿನಿಶಿಂಗ್ ಬಂದಿದೆ. ಇದು ಬಟ್ಟೆ ತುಂಬ ಚಿಕ್ಕ ಕೊಟ್ಬಿಟ್ಟಿದ್ರು, ಹಂಗಾಗಿ ಇದನ್ನು ಕೆಳಗಡೆ ಪಟ್ಟಿ ಪೀಸ್ನ ನಾನು ಸ್ಯಾರಿಲೇ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದಾಯಿತು. ಇದು ತುಂಬ ಚಿಕ್ಕ ಕೊಟ್ಬಿಟ್ಟಿದ್ರು ಪೀಸ್ ಇದು, ಅದಕ್ಕೋಸ್ಕರ ಇದು ಸ್ಯಾರಿಲೇ ಸ್ವಲ್ಪ ಕಟ್ ಮಾಡಿಕೊಂಡೆ. ಫುಲ್ಲು ಅಂದರೆ ಲೆಂತಿಯಾಗೆ ಹೊಲ್ಕೊಂಡೆ ನಾನು. 10 ಇಂಚಿದೆ ಇದು ಬ್ಲೌಸು ಸ್ಲೀವ್ ಬಂದುಬಿಟ್ಟು ನೋಡಿ ಈ ಥರ ಇದೆ ಬ್ಯಾಕು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದೊಂದು ಬಟರ್ಫ್ಲೈ ಮಾತ್ರ ಆ್ಯಡ್ ಮಾಡಿದೆ, ಅದಕ್ಕೆ ಹಾಕೋಣ ಅನ್ನಿಸ್ತು, ಹಂಗಾಗಿ ಅದೊಂದು ಮಾತ್ರ ಹಾಕ್ದೆ. ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ. ಇಲ್ಲೊಂದು ಸ್ಟೋನ್ ಅಂಟಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಸ್ಟೋನ್ ಇಲ್ಲ ಈಗ, ಯಾವಾಗಾದರೂ ತೊಗೊಂಡಾಗ ಅಂಟಿಸ್ಕೊತೀನಿ. ಈ ಥರ ಫಿನಿಶಿಂಗ್. ಇಲ್ಲೊಂದು ಡೈಮಂಡ್ ಶೇಪಲ್ಲಿ ಒಂದು ಡಿಸೈನ್ ಕೊಟ್ಟಿದ್ದೀನಿ ಅಷ್ಟೇ. ಇದು ತೀರಾ ಬ್ರಾಡ್ ಕೊಟ್ಕೊಂಡಿಲ್ಲ ಫ್ರೆಂಡ್ಸ್, ನಾನು ಸಿಂಪಲಾಗಿ ಕೊಟ್ಕೊಂಡಿದ್ದೀನಿ, ಅಷ್ಟೊಂದು ಬ್ರಾಡ್ ಕೊಟ್ಕೊಂಡಿಲ್ಲ, ಸಿಂಪಲಾಗೆ ಹೊಲ್ಕೊಂಡಿದ್ದೀನಿ. ನೆನ್ನೆ ಸ್ವಲ್ಪ ಬ್ಯಾಕು ಫ್ರಂಟು ಫಿನಿಶಿಂಗ್ ಮಾಡ್ಕೊಂಡಿದ್ದೆ, ಇವತ್ತು ಸ್ಲೀವ್ ಅಟ್ಯಾಚ್ ಮಾಡಿಕೊಂಡು. ಈಗಿಂದು ಸ್ಟೆಪ್ ಇದೆಯಲ್ಲ, ಸೆಕೆಂಡ್ ಸ್ಟೆಪ್ಪೇ ತುಂಬ ತಲೆನೋವು ಮಾಡಿಬಿಡುತ್ತೆ. ನಾನು ಸ್ವಲ್ಪ ಆಲೇ ಒಂದು 2-3 ಮಂತ್ಸ್ ಆಗೋಯ್ತು ನಾನು ಸ್ಟಿಚಿಂಗ್ ಮಾಡೋಕ್ಕೆ ಹೋಗಿ. ಆಲೇ ಸ್ವಲ್ಪ ಒಂಥರ ಅಭ್ಯಾಸನೂ ತಪ್ಪದಂಗೆ ಆಗ್ಬಿಟ್ಟು ಗಡಿಬಿಡಿ ಆಗಿಬಿಡ್ತು. ಅಂದರೆ ಫ್ರೆಂಡ್ಸ್, ಯಾರೂ ಜಾಸ್ತಿ ಹೊಲ್ಕೊಡಲ್ಲ, ನನ್ನವು ನಾನು ಹೊಲ್ಕೊತೀನಿ. ಬಂದರೆ ರೇರಾಗಿ ಇಷ್ಟ ಇದ್ದರೆ ಮಾತ್ರ ಇಸ್ಕೊತೀನಿ, ಇದಿಲ್ಲ ಅಂದರೆ ನಾನು ಈಸ್ಕೊಳಲ್ಲ. ಆಮೇಲೆ ಸ್ಯಾರಿ ಕ್ರೋಶ ವರ್ಕ್ ಮಾತ್ರ ನಾನು ಕುಚ್ಚು ಹಾಕೋದು ಮಾತ್ರ ನಾನು ಈಸ್ಕೊಂಡು ಕುಚ್ಚು ಹಾಕ್ಕೊಡ್ತೀನಿ. ಈ ನಡುವೆ ನನ್ನ ಮಗಳಿಗೆ ಎಕ್ಸಾಮ್ ಸ್ಟಾರ್ಟ್ ಆದಾಗಿಂದ ಬಂದು ಒಂದೆರಡು ಮೂರು ಬಂದ್ವಿ, ಜಾಸ್ತಿ ಬರಲ್ಲ, ಬೋರ್ಡೇನು ಹಾಕ್ಕೊಂಡಿಲ್ಲ ನಾನು, ಸ್ವಲ್ಪನೇ ಬರ್ತಿದೆ. ನಾನೇನು ಈಸ್ಕೊಳಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್, ನನ್ನ ಮಗಳಿಗೆ ಓದಿಸೋದೇ ಆಗುತ್ತಲ್ಲ, ಹಂಗಾಗಿ ನಾನೇನು ಈಸ್ಕೊಳಕ್ಕೆ ಹೋಗಿರಲಿಲ್ಲ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ. Take care, bye.